आज जय ವಿಶೇಷವಾಗಿ ನಗರ ಭಾಗದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಪುಣ್ಯತಿಥಿಯ ಉತ್ಸವ ಇವತ್ತು ಕೆ ಜಿ ಆಫ್ ಅಂತ ಆ ಒಂದು ಮಹಾನ್ ಭಾವ ದೀನ ದಲಿತರ ದೇವ ಈ ಭಾರತ ದೇಶದಲ್ಲಿ ಏನಾದರೂ ದೀನ ದಲಿತನ ಮುಂದೆ ಬರಬೇಕು ಅನ್ನೋ ಒಂದು ಕನಸು ಕಟ್ಟಿಕೊಂಡು ಏನು ಅವರು ಒಂದು ಹೋರಾಟ ಮಾಡಿದ್ರು ಇವತ್ತು ನನ್ನ ಅರ್ಥದಲ್ಲಿ ಇದು ಪುಣ್ಯತಿಥಿಯಲ್ಲ ಒಬ್ಬ ಮಹಾನ್ ದೇವರು ನಡೆದಾಡುವಂತಹ ದೇವರು ನಿಜವಾಗ್ಲೂ ದೇವರಾಗಿರ್ತಕ್ಕಂಥದ್ದು ಇವತ್ತಿನ ದಿನ ಅಂತೇಳಿ ನಾನು ಮನಸ್ಸಿನ ಒಂದು ಭಾವನೆಗಳನ್ನು ನಾನು ತಮ್ಮನ್ನು ಹಂಚ್ಕೊಳ್ತಾ ಇದ್ದೀನಿ ಈ ಒಂದು ಮಹಾನ್ ಭಾವರ ಸ್ಮರಣೆಯನ್ನು ವಿಶೇಷವಾಗಿ ನಮ್ಮ ಕೆ ಜಿ ಆಫ್ ತಾಲೂಕಿನಲ್ಲಿ ಭಾಳಷ್ಟು ಮಂದಿ ಈ ಮಹಾನುಭಾವ ಮಾಡಿರ್ತಕ್ಕಂಥ ಒಂದು ಸೇವೆಯಿಂದ ಇವತ್ತು ಮುಂದೆ ಬರ್ತಾ ಇದ್ದೀನಿ ಇವತ್ತೇನಾದರೂ ನಮ್ಮ ದೀನದಲಿತರು ಶೋಷಿತರು ಮಹಿಳೆಯರು ಮುಂದೆ ಬರಬೇಕು ಅಂತ ಹೇಳಿದ್ರೆ ಈ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಚಿಂತನೆಗಳನ್ನು ಕಟ್ಕೊಂಡಿದ್ರು ಆ ಚಿಂತನೆಗಳೇ ಇವತ್ತು ಮುಂದೆ ಬರ್ತಾರೆ ನಮ್ಮ ಈ ಭಾರತ ದೇಶದಲ್ಲಿ ವಿಶೇಷವಾಗಿ ನಮ್ಮ ಕೆಜ್ ತಾಲೂಕಿನಲ್ಲಿ ಸರಿಸುಮಾರು ಅರವತ್ತು ವರ್ಷ ಅರವತ್ತೆಂಟು ವರ್ಷಗಳಾದರೂ ಸಹ ಈ ನಮ್ಮ ದಬ್ಬಾಳಿಕೆ ರಾಜಕೀಯ ಷಡ್ಡಾಂತರಗಳಿಂದ ಇವತ್ತು ನಮ್ಮ ದಲಿತರನ್ನ ಗುರುತಿಸಿ ಅವ್ರು ಸಿಗ್ಬೇಕಾಗುತ್ತಂಥ ಸವಲತ್ತುಗಳನ್ನ ಒದಗಿಸಲಿಕ್ಕೆ ಎಲ್ಲ ಸರ್ಕಾರಗಳು ಸುಮಾರು ಅರವತ್ತೆಂಟು ನಾನು ಹಿಂದೆ ಆಗೈತೆ ಅಂತ ನಾನು ಖಂಡನೆಯ ವಿಷಯ ಇದು ಅಂತಲೇ ಹೇಳ್ತೇನೆ ನಮ್ಮ ಭಾರತದಲ್ಲ ಇಡೀ ವಿಶ್ವದಲ್ಲೇ ಯಾರಾದರೂ ಒಬ್ಬ ದಲಿತನು ವಿದೇಶಕ್ಕೋಗಿ ಒಂದು ಪದವಿಯನ್ನು ಪಡೀತಾರೆ ಅಂತಂದರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತ್ರ ಅಂತ ತಮ್ಮೆಲ್ಲರಿಗೂ ಗೊತ್ತಾಗೈತೆ ಅಂತಹ ವ್ಯಕ್ತಿ ಪದವಿ ಪಡ್ಕೊಂಡಿದ್ದು ಕೇವಲ ಆ ಥರ ಸ್ವಾರ್ಥಕ್ಕಲ್ಲ ಈ ಭಾರತ ದೇಶದಲ್ಲಿ ನಡೀತಕ್ಕಂತಹ ದೌರ್ಜನ್ಯಗಳು ಭಾರತ ದೇಶದಲ್ಲಿ ನಡೀತಕ್ಕಂತಹ ಅನ್ಯಾಯಗಳು ಮತ್ತೆ ಜಾತಿವಾದಗಳನ್ನು ನೋಡಿ ಬೇಸೆತ್ತು ಆ ಮಹಾನುಭಾವ ಇವತ್ತು ವಿದೇಶಕ್ಕೆ ಹೋಗಿ ತನ್ನ ಒಂದು ಪದವಿಯನ್ನು ಮುಗಿಸ್ತಾ ಬರ್ತಾ ಇವತ್ತು ನಮ್ಮ ಭಾರತ ದೇಶವನ್ನು ಕಂಡಿರ್ತಕ್ಕಂಥ ಕನಸನ್ನು ನೆನೆಸು ಮಾಡಲಿಕ್ಕೆ ಅರವತ್ತೆಂಟು ವರ್ಷ ಅವರ ಇಲ್ಲ ಅಂತಂದ್ರೂ ಮುಂದೆ ಬರಲಿಕ್ಕೆ ಕಷ್ಟ ಆಗ್ತೈತೆ ಇದಕ್ಕೆ ಬೇರೆ ಏನೂ ಅರ್ಥ ಅಲ್ಲ ಇದರ ಅರ್ಥ ಡಾಕ್ಟರ್ ಬಾಬಾ ಸಾಹೇಬ್ ಸಾ ಅಂಬೇಡ್ಕರ್ ಸಾಹಬ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನದನ್ನ ಸರಿಯಾದ ರೀತಿಯಲ್ಲಿ ಇಲ್ಲ ಅನ್ನೋದಕ್ಕೆ ಬಹಳ ದುಃಖವಾಗುತ್ತೆ ಇವತ್ತು ಈ ಒಂದು ಅರವತ್ತೆಂಟನೇ ಪುಣ್ಯಸ್ಮರಣೆ ದಿನದಂದು ನಾವು ಅಂದರೆ ಕೇಜಾಬ್ ತಾಲೂಕಿನ ಜನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಿಗಳೇ ಯಾವ ರೀತಿ ಒಪ್ಪಿದ್ದಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳಿಗೆ ಒಳಗೊಂಡು ಇವತ್ತು ನಮ್ಮ ಜನಸಾಗರವನ್ನು ನೋಡಿದ್ರೆ ಬಹಳ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅವ್ರು ಕಂಡಿರ್ತಕ್ಕಂಥ ಕನಸು ನೆನ್ಸಾಗೋದ್ರಲ್ಲಿ ಅರವತ್ತೆಂಟು ವರ್ಷ ಹಿಡಿದಿರ್ಬೋದು ಬಟ್ ಮುಂದಿನ ದಿನಗಳಲ್ಲಿ ಕೆ ಜಿ ಆಫಿನ ಈ ನಮ್ಮ ಇಲ್ಲಿ ಸೇರ್ತಕ್ಕಂಥ ಯುವಕರನ್ನೆಲ್ಲ ಸೇರ್ತಾ ಇದ್ರೆ ಅದು ಭಾಳ ಬೇಗ ನೆನ್ಸಾಗತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ ಇವತ್ತಿನ ದಿನ ಅಂತ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತದೆ ಇವತ್ತು ನಮ್ಮ ಕೆ ಜಿ ಆಫಿನ ಯುವಕರು ಎಲ್ಲ ರೀತಿಯಲ್ಲೂ ವಂಚಿತರಾಗಿದ್ದಾರೆ ಅದೇ ನಮ್ಮ ದೇವರು ನಡೆದಾಡಿದಂಥ ದೇವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಸಂವಿಧಾನದಲ್ಲಿ ನಮ್ಗೆ ಯಾವ್ದೆಲ್ಲ ಸವಲತ್ತುಗಳು ಬೇಕು ಆ ಸವಲತ್ತುಗಳನ್ನ ಕೊಡಿಸೋದ್ರಲ್ಲಿ ಇರ್ತಿ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿ ಆಗಿರ್ಬೋದು ಯಾರೇ ಆಗಿರ್ಬೋದು ಎಲ್ಲರೂ ಅದರಲ್ಲಿ ವಿಫಲರಾಗಿದ್ದಾರೆ ಅನ್ನೋದು ಒಂದು ಕೂಗನ್ನ ಇವತ್ತು ಇಡೀ ನಮ್ಮ ಕೆ ಜಿ ಜನತೆ ತೋರಿಸ್ತಾ ಇದೆ ಇವತ್ತು ಸೇರತಕ್ಕಂಥ ಎಲ್ಲ ನನ್ನ ಯುವ ಮಿತ್ರರು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುವಾಯಿಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಕ್ತಾದಿಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸುಗಳನ್ನು ನೆನ್ಸು ಮಾಡಲಿಕ್ಕೆ ಓಡತಕ್ಕಂಥ ಈ ಯುವ ಸೈನ್ಯಕ್ಕೆ ಎಲ್ಲರನ್ನು ನಾನು ಮನ್ಸಾರ ನಮ್ಮ ಹೃತ್ಪೂರ್ಕವಾದಂತಹ ವಂದನೆಗಳನ್ನು ತಿಳಿಸಿ ಈ ಮುಂದಿನ ದಿನಗಳಲ್ಲಿ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಿದ್ಧಾಂತದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ನಮ್ಮ ಕೆ ತಾಲೂಕಿಗೆ ಬರಬೇಕಾಗಿರ್ತಕ್ಕಂಥ ಸವಲತ್ತುಗಳನ್ನ ಕೆ ತಾಲೂಕಿಗೆ ಬರಬೇಕಿರತಕ್ಕಂಥ ಎಲ್ಲ ಒಂದು ವಿಶೇಷವಾದಂತಹ ಒಂದು ಪ್ಯಾಕೇಜ್ಗಳನ್ನ ತರಲಿಕ್ಕೆ ನಿಮ್ಮೆಲ್ಲರ ಸಹಾಯದೊಂದಿಗೆ ನಾವು ಯಾರನ್ನ ಭೇಟಿ ಆಗಬೇಕು ಭೇಟಿ ಆಗೋಣ ಅದ್ರ ಜೊತೆಗೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾರೆಲ್ಲ ಪೂಜೆ ಮಾಡ್ತೀರಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಯಾರೆಲ್ಲ ನಿಜವಾಗ್ಲು ನನ್ನ ದೇವರು ಅಂತೀರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಯಾರೆಲ್ಲ ಒಪ್ಪಿ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನ್ವಯ ಅಂತೀರಾ ಇವತ್ತಿಂದ ನಾವೆಲ್ಲ ಒಂದು ಕರೆಯನ್ನು ತಗೊಳ್ಳೋಣ ಇವತ್ತಿನಗೆ ಅಂದ್ರೆ ಈ ದಿನದಿಂದ ಮೊದಲನೇ ಹೋರಾಟ ನಮಗೆ ಕೆಜಿಎಫ್ ಅಲ್ಲಿ ಬೇಕಾಗಿರ್ತಕ್ಕಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬರ್ ಕೊಟ್ಟಿರತಂಥ ಸಂವಿಧಾನದಲ್ಲಿ ಹೋರಾಟ ಮಾಡಬೇಕಾಗಿರೋದ್ದು ಅಥವಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನದಲ್ಲಿ ಆ ಹಕ್ಕನ್ನು ನಾವು ಉಪಯೋಗ ಮಾಡ್ಕೊಂಡು ಮಾಡಬೇಕಾಗಿರತ್ತ ನಮ್ಮ ಇಡೀ ಕೆ ಜಿ ಎಫ್ ನ ಯುವಕರಾಗಿರ್ಬೋದು ನಾಗರಿಕರಾಗಿರ್ಬೋದು ಮೊದಲನೇ ಹೋರಾಟ ನಾನ್ ವರ್ಕಿಂಗ್ ಕಮಿಟಿಯವರ ಅವರ ಒಂದು ಹೋರಾಟಕ್ಕೆ ನಾವೆಲ್ಲ ಬೆಂಬಲ ಸೂಚಿಸಿ ಅವರಿಗೆ ಒಂದು ನಾವೆಲ್ಲರೂ ತಯಾರಾಗಬೇಕು ಪ್ರತಿ ಮನೆಯಿಂದ ಪ್ರತಿಯೊಬ್ಬ ಒಬ್ಬ ಯುವಕರು ಇವತ್ತು ಯಾರೆಲ್ಲ ಬಂದಿದ್ದೀರಾ ಐನೂರು ಜನ ಯುವಕರು ಯಾರು ಬಂದಿದ್ದೀರಾ ಆ ಯುವಕರೆಲ್ಲ ಸೇರೋಣ ಇವತ್ತು ನಾನ್ ಎಂಪ್ಲಾಯೀಸ್ ಆಗಿರ್ಬೋದು ಟಿ ಸಿ ಎಲ್ ಆಗಿರ್ಬೋದು ಯಾವುದೇ ಕಾರ್ಮಿಕರಾಗಿರ್ಬೋದು ಅವ್ರಿಗಾಗ್ತಾ ಇರತಕ್ಕಂಥ ಅನ್ಯಾಯ ಅಲ್ಲ ಇದು ಇದು ಅವ್ಳಿಗೆ ಮಟ್ಟ ಅವರವರು ಅನ್ಯಾಯ ಕಡೆಯಾದ இது வந்து கேஜி ஆஃப் மக்கள் கேஜி ஆஃப் தங்கவையில பொருந்த ஒருத்தனுக்கு ஒரு ஒருத்தா யூத்துக்கு நான் பர்மனென்ட் எடுத்து நான் பர்மனென்ட் ஒர்க்கர்ஸ் டிசிஎல் ஒர்க்கர்ஸ் நம்மளுக்கு தேவை இல்லாம போட்ட மாதிரி தான் நாளைக்கு இந்த கேஜ் ஆஃப் தங்கவேல எல்லா யூத்ஸ்க்கு கூட இவங்க யாருக்குமே வேலை கிடைக்கிறது இல்லை நீங்க எங்கன்னா போங்க நார்த் இண்டியன்ஸோ இன்னொருத்தாரம் வரான்ட்டு ஒரு பிரமத்துல இருப்பாங்க அவங்க இன்னைக்கு நாம நான் ப்ராமிஸ் பண்றேன் நான் பெரிய ஆள் இல்லை லாஸ்ட் டைம் யாரும் ரோட பேசி என்னை கூப்பிட்டு கேட்டாரு நீ யா உள்ள போல யா கேட்கல நீ யா சண்டை போடல நீ யா மேனேஜ்மெண்ட் கிட்ட சண்டை போடலான்ட்டு அந்த அண்ணனுக்கு நான் சொல்றேன் அண்ணா நான் உண்மை எம்எல்ஏ ஆகல இன்னும் நகரசபை சிஎம்சி ஆகல நான் மக்களாக்கி வந்து ஹெல்ப் பக்கத்துக்கு வந்திருக்கேன் தான் என்னோட இது இங்க இன்னைக்கு சேர்ந்து அவங்க கூட டாக்டர் பாபா சாஹேப் அம்பேத்கர் அவங்களா யாரெல்லாம் நாங்க பாபா சாஹேப் அம்பேத்கர் அவங்க ஒரு அந்நியாயம் சொல்றீங்க அவங்களெல்லாம் இருந்து நாம் எந்த ஒரு ஷரத்து இல்லாத எந்த ஒரு கண்டிஷன் இல்லாத நம்ம டிசிஎல் எம்ப்ளாயிஸ் தென் நான் ஒர்க்கிங் எம்ப்ளாயிஸ் அவங்க எந்த நேரத்துக்கு எந்த டைம்ல கூப்பிட்டாலும் நாங்க வர்றதுக்கு ரெடியா இருக்கிறோம் நான் மட்டும் இல்லை எங்க இருக்கிறோம் மட்டும் இல்ல கேஜ் ஆஃப் தங்க இருக்கிற ஒரு ஒரு வீடு கூட இருக்கணும் இது கேஜ் ஆஃப் தங்க வேலை இருக்கிற டிசிஎல் டிசிஎஸ் இல்லாத அநியாயம் கிடையாது இது கேஜாப் தங்கவெயலுக்காக ஆயிருக்கிற ஒரு அந்நியாயம் நான் சொல்கிறேன் இப்போதான் வக்கீல் சார் பேசினாரு நம்ம எல்லாம் ஒன்று செய்யலாம் இந்த டிசிஎஸ்ஸு இதுக்கு நான் ஒர்க்கிங் எம்ப்ளாயிஸாக இருக்கிறவங்களுக்கு எல்லாம் ஒரு நல்லது பண்ணலான்ட்டு நான் இன்னைக்கு நம்ம மீடியா முன்னாலே நான் பேச்சு கொடுக்குறேன் அன்னைக்கு சொல்லிருக்கிறேன் இந்த ஒரு நெலத்த ஒரு மண்ணின சக்தி என்னான்ட்டு இந்த ஒரு சாயல்ல என்ன சக்தி இருக்கு கேஜாப் தங்கவேலன்ட்டு வேற தங்க கிடையாது இந்த கேஜாப் தங்கவயலில் இருக்கிறது காரம் கூட இருக்கிறோம் அந்த காரை சாப்பிட்டா என்னாவோ காரை எடுத்த என்னவான்ட்டு நாங்கள் கற்றுக் கொடுத்துருக்கோம் நம்ம எல்லாம் ரெடியாக இருக்கிறோம் இன்னைக்கு ரொம்ப அறுபத்தெட்டு வருஷம் ஆயிருக்கு நம்ம கடவுள் இல்லைன்ட்டு யாருமே அந்த சார் இல்லை அந்த தெய்வம் இல்லைன்ட்டு யாரும் நினைக்காதீங்களோ அவர் போட்டு கொடுத்துருக்கிற அந்த சட்டம் அவங்க கணு கண்டு அந்த கணவு இன்னும் இருக்கு இன்னும் ஆயிரம் ஆனால் இருக்கும் ஸோ அந்த ஒரு தெய்வம் கொடுத்த ஒரு கான்ஸ்டன்சில அந்த தெய்வம் கொடுத்த ஒரு படிப்பில் அந்த தெய்வம் கொடுத்த ஒரு ரிசர்வேஷன்ல நாங்கள் எல்லாம் முன்னாலே போயிட்டு நல்லதுக்காக போராடலான்ட்டு கூப்பிடுறோம் அதே மாதிரி இன்னைக்கு இந்த ஒரு அறுபத்தி எட்டாவது புண்ணிய திதியா நாள் இவ்வளோ பேர் யாரெல்லாம் வந்துருக்குறாங்களோ அவங்க வந்துட்டு மோகன் கிருஷ்ணாக்காக வரல இல்லைன்னா ஏதோ காசு கொடுக்குறோன்ட்டு வரல அவங்க வந்திருக்கிறது ஒரே ஒருத்தர் கேஜ் ஆஃப் தங்க வயலில் டாக்டர் அம்பே அம்பேத்கராக சக்தி எப்படி இருக்குது டாக்டர் அவங்க மன்வாயி மூலிக்கு ஆட்டில வந்திருந்த வந்து எல்லாருக்குமே டாக்டர் பாபா சாஹேப் அம்பேட் அவர ஆசிர்வாத டாக்டர் பாபா சாஹேப் அம்பேட் கொடுத்திருக்கிறோம் அந்த தைரியம் டாக்டர் பாபா சாேப் அம்பேட் கொடுத்துருக்கோ அந்த சட்டத்திலே யார்குமே அன்யாய் நடத்தி எல்லார்க்கு வேண்டிகி கூட தூரம் வந்து எல்லாருக்குமே நன்றி சார் நகரசபை நகரசபை நம்ம பணத்தினு மூத்தை வார்டில் யாரும் ஸ்பர்சேன நடித்தேன் நான் ஆல்ரெடி கேஜி எஃப் பட்ச அந்த ஷை ಮತ್ತೆ ನೀವೇ ಪ್ರಶ್ನೆ ಕೇಳಬಹುದು ಪಕ್ಷ ರಿಜಿಸ್ಟರ್ ಆಗೈತ ರಿಜಿಸ್ಟರ್ ಆಗೈತೆ ಎಲ್ಲರ ಮನಸಲ್ಲಿ ರಿಜಿಸ್ಟರ್ ಆಗೈತೆ ಕೆ ಜಿ ಎಫ್ ಪಕ್ಷದಿಂದ ಕೆಜಿಎಫ್ ತಂಗವೇಲ್ ಕಚೇರಿಂದೆ ತರ್ಟಿ ಫೈವ್ ವಾರ್ಡ್ಲೆ ತರ್ಟಿ ಫೈವ್ ಕೌನ್ಸಿಲರ್ ಕೆಜಿಎಫ್ ಮುನ್ಸಿಪಾಲ್ ಹುಡುಕಿರೋದಿಲ್ಲ ಕಂಟ್ರೋಲ್ ಪಂಡ್ರು ಅಂತ ನಾಲ್ಕು ಹೋರಾಟ ಹೇಗಿರುತ್ತೆ ಹೋರಾಟ ಈಗ ನಮ್ಮ ಜ್ಯೋತಿ ಸರ್ ಇವಾಗ ಸಿಕ್ಕಿ ಮಾತಾಡಿದ್ದಾರೆ ಎಲ್ಲಾರನ್ನೂ ಒಂದ ಸೇರಿಸಿ ನಿರ್ಧಾರ ಮಾಡಿ ಮಾಡ್ಲಿಕ್ಕೆ ಆಸ್ ಎ ಸೋಷಿಯಲ್ ವರ್ಕರ್ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಐ ಆಮ್ ರೆಡಿ ಅವ್ರು ಯಾವ ರೀತಿ ನನ್ಗೆ ಹೇಳುದು ಆ ರೀತಿ ಹೋರಾಟ ಮಾಡಿ ಕಡಿ